ಚಿಕ್ಕಣ್ಣವರೇ ನೀವು ಸಂಪನ್ನರು ಸಿನಿಮಾ ತೆಗೆದ್ರಲ್ಲ, ಅದರಲ್ಲಿ ಅಶ್ವಥ್ ಅವರು ಇದ್ದಾರಲ್ಲ,
ಸರ್, ಹೌದು, ಹಾಂ, ಅದು ಫಸ್ಟ್ ಪಿಕ್ಚರ್ ಡೈರೆಕ್ಷನ್. ಅದು the man who corrupted Heidelberg ಅಂತ ಮಾರ್ಕ್ ಟ್ವೈನ್ ಸ್ಟೋರಿ ಅದು.
ಹಾಂ ಹಾಂ ಹಾಂ.
ಅದನ್ನು ಡಾಕ್ಟರ್ ಪ್ರಭುಶಂಕರ್ ಅಂತೇಳಿ ಮೈಸೂರು ವಿಶ್ವವಿದ್ಯಾಲಯದಲ್ಲಿದ್ದರು.
ಹೌದು.
ಅವರು ಅದನ್ನು ಕನ್ನಡಕ್ಕೆ ಗೋರಿಗೊಂದು ಹದ್ದು ಅಂತ ಟ್ರಾನ್ಸ್ಲೇಟ್ ಮಾಡಿದ್ರು. ತರಂಗದಲ್ಲಿ ಬಂದಿತ್ತು, ಉಗಾದಿ ಹಬ್ಬಕ್ಕೆ ಬರ್ತಾವಲ್ಲ ಆ ಥರ ಒಂದು ಬುಕ್ಕಲ್ಲಿ ತರಂಗದಲ್ಲಿ ಬಂದಿತ್ತು. ಅದು ನನಗೆ ತುಂಬ ಇಷ್ಟ ಆಯಿತು. ಚಿಕ್ಕ Content, ಹಳ್ಳಿ ಸಬ್ಜೆಕ್ಟ್. ಹಳ್ಳಿಯಲ್ಲಿ ಇವರು ಪುರೋಹಿತರು, ದೇವಸ್ಥಾನ ಪುರೋಹಿತರು, ಇವರು ಈಶ್ವರಲಿಂಗನ ಪು ಪುರೋಹಿತರಾಗಿರ್ತಾರೆ. ಒಬ್ಬ ಮಗಳಿರ್ತಾಳೆ. ಅಲ್ಲಿ ಒಂದು ಸಸ್ಪೆನ್ಸ್ ಓಪನ್ ಆಗುತ್ತೆ. ಆ ಊರಿಗೆ ಒಬ್ಬ ಬರ್ತಾನೆ, ಅನಾಮಿಕ ಬರ್ತಾನೆ. ಅವಧಾನಿ ಮನೆ ಯಾವುದು ಅಂತ ಕೇಳಿದ್ರೆ ಇಂಥವ್ರು ಅವಧಾನಿ, ಇವ್ರ ಹೆಸರು ಅವಧಾನಿ ಅದರಲ್ಲಿ ಕಥೆಯಲ್ಲಿ ಕೇಳ್ಕೊಂಬಂದು ಈ ಥರ ಈ ಊರಿಗೆ ನಾನು ಸೂಸೈಡ್ ಮಾಡ್ಕೊಂಡು ಇನ್ನೇನು ಸಾಯಬೇಕು ಅಂತ ಡಿಸೈಡ್ ಮಾಡಿ ಬಂದಿದ್ದೆ. ನನಗೆ ಯಾರೋ ಒಬ್ಬ ಮಹಾನುಭಾವ ನನಗೆ ಉಪಚಾರ ಮಾಡಿ ಒಂದಿಷ್ಟು ಹಣನೂ ಕೊಟ್ಟು ಒಂದು ಮೂರು ಬುದ್ಧಿ ಮಾತು ಹೇಳಿದರು. ಅದು ಏನು ಹೇಳಿದಾರೆ ಅಂತ ಅವ್ರಿಗೆ ಗೊತ್ತು, ನನಗೆ ಗೊತ್ತು. ಇದರ ಚೀಟಿ ಬರ ಇದ್ರಾಗ ಒಂದು ಲಕ್ಷ ಇದೆ, ಅವ್ರಿಗೆ ಕೊಟ್ಬಿಟ್ಟು ಇದು ಯಾರು ಹೇಳ್ತಾರೆ ಅಂತ ಕೊಟ್ಬಿಟ್ಟು ಹೋಗ್ತಾರೆ. ಇವರು ಮಹಾಪ್ರಾಮಾಣಿಕರು ಅವಧಾನಿ. ಇದನ್ನು ಪಂಚಾಯತಿ ಕಟ್ಟೆಯಲ್ಲಿ ಇಟ್ಟು ಸ್ಟಾರ್ಟ್ ಮಾಡ್ತಾರೆ. ಈ ಇದು ಕತೆ, ಮೇನ್ ಕತೆ. ಅವರಿಗೆ ಸೀನ್ ಇಷ್ಟ ಆಗಲಿಲ್ಲ ಅಂದರೆ ಡೈರೆಕ್ಟ್ರನ್ನ ಕರೆಯೋರು. ಇದು ನನಗೆ ಯಾಕೆ ಇಷ್ಟ ಆಗ್ತಾಯಿಲ್ಲ, ನನಗೆ ಕರೆಕ್ಟಾಗಿ ಡೀಟೇಲ್ ಹೇಳೋನ್ನೋರು ಅಶ್ವಥ್ ಅವರು.
ಅಶ್ವಥ್ ಅವರು.
ಈಗ ನಾನು ನನ್ನ ಪಿಕ್ಚರ್ ನನಗೆ ಅವ್ರ ಜೊತೆ ವರ್ಕ್ ಮಾಡಿದ್ದೀನಿ, ವಸಂತ ಗೀತ ಇವೆಲ್ಲ ವರ್ಕ್ ಮಾಡಿದ್ದೀನಿ. ಸೊ ಹಾಗಾಗಿ ತುಂಬ ಅನುಭವ ಇತ್ತು. ಅಣ್ಣವ್ರ ಕಂಪ್ನಿಗೆ ಇದ್ವಿ ಇರೋದ್ರಿಂದ ಅವ್ರಿಗೆ ತುಂಬ ಕ್ಲೋಸು. ಏನೇ ನನ್ನೇನು ಹೀರೋ ಥರ ತೊಗೊಂಡಿದ್ದಿಲ್ಲ ಇಪ್ಪತ್ತೆರಡು ದಿವಸ ಸರ್ ಇರೋದೇ ನಿಮ್ಮ ಮೇಲೆ ಕತೆ ಇದು, ನೀವು ಹೀರೋನೇ ನಮ್ಮ ಕತೆಗೆ. ಅಶ್ವಥ್ ಕ ಇವರು ಕಮನಿಧರನ್ ಇಬ್ಬರೇ. ಬ್ರಹ್ಮ ಅವರು ಗೆಸ್ಟ್ ಕ್ಯಾರೆಕ್ಟರ್, ಅವರು ಒಂದು ಏಳೆಂಟು ಸೀನ್ ಬರ್ತಾರೆ ಅಷ್ಟೇ, ಸದಾಶಿವ ಬ್ರಹ್ಮ ಅವರು. ಈ ಮೂರೇ ಜನ ಇದ್ರಾಗೆ, ಇದ್ರಾಗ ಯಾರು ಹೀರೋ ಹೀರೋಯಿನಿ do ಇಟ್ಟು ಯಾವುದೂ ಇಲ್ಲ ಅಂತ ಹೇಳಿದೆ. ಹೌದಾ? ಆಮೇಲೆ ಒಂದು ನಮ್ಮ ಲೀಲಾವತಿ ಅಮ್ಮವ್ರ ಮಗ ಇದ್ದಾರಲ್ಲ ವಿನೋದ್ ರಾಜು, ಅವರು ಸ್ವಲ್ಪ ಹನುಮಂತಾಚಾರ್ಯ ಜೊತೆಲೇ ಸರಿಗಮ ಪದನಿಸ ಕಲಿತಾ ಇದ್ರು ಮದ್ರಾಸನಾಗಿದ್ದಾಗ. ನಾನು ಅವ್ರ ಮನೆಗೆ ಹೋದಾಗ ನೋಡಿದ್ದೆ. ಸರಿ, ಈ ಹುಡುಗನ ಕೈಲಿ ಒಂದು ಹಾಡು ಆಡಿಸ್ಬೇಕಲ್ಲ ಅಂತೇಳಿ ಅಷ್ಟೊತ್ತಿಗೆ ಹೀರೋ ಮಾಡಿದ್ರು ಅವರು. ಎಲ್ಲರೂ ಮಾಡೋದು ಹೊಟ್ಟೆಗಾಗಿ, ಗೆಣ್ಣು ಬಟ್ಟೆಗಾಗಿ, ತುತ್ತು ಹಿಟ್ಟಿಗಾಗಿ, ಕನಕದಾಸರ ಹಾಡನ್ನು ಅಳವಡಿಸ್ಕೊಂಡು ಅದಕ್ಕೆ. ಅಂದರೆ ಯಾರ್ಯಾರು ಏನೇನು ವೃತ್ತಿ ಮಾಡ್ತಾರೆ, ಹಳ್ಳದಲ್ಲಿ ಕುಳಿತುಕೊಂಡು ಕಳ್ಳತನ ಮಾಡುವುದು ಹೊಟ್ಟೆಗಾಗಿ, ಏನು ಬಟ್ಟೆಗಾಗಿ, ಈ ಥರ ಲಿರಿಕ್ಸು. ಸೊ ಅದು ನನಗೆ ತುಂಬ ಇಷ್ಟ ಆಗಿದ್ದರಿಂದ ಅದನ್ನು ಇಟ್ಟೆ. ಅದು ಇಟ್ಟಾಗ ಏನಾಯಿತು ಅಂದರೆ ಅದನ್ನು ವಿನೋದ್ ರಾಜ್ ಅವ್ರ ಕೈಲಿ ಆಡಿಸ್ದೆ ಆ ಹಾಡು. ಪಾಪ ಅವರು ಒಂದು ರೂಪಾಯಿ ಸಂಭಾವನೆಯೂ ತೊಗೊಳ್ಳಿಲ್ಲ ನಮ್ಮ ಹತ್ರ. ಏ ಬೇಡ ಬೇಡ, ಇದು ಕಲಾತ್ಮಕ ಚಿತ್ರ ಅಂತೇಳಿ ಅಮ್ಮ ಲೀಲಾತಮ್ಮರು ಬಂದಿದ್ದರು, ಚಾಮುಂಡೇಶ್ವರಲ್ಲೇ ರೆಕಾರ್ಡ್ ಆಗಿದ್ದು.
ನೈಂಟಿಯಲ್ಲಿ ನೈಂಟಿ ನೈಂಟಿ ಒನ್ನಲ್ಲಿ. ಸೊ ಆ ಪಿಕ್ಚರ್ಗೆ ಅವರು ಎಷ್ಟು ಶಿಸ್ತು ಅಂದರೆ ಸಮಯ ಪ್ರಜ್ಞೆ.
ಅಶ್ವಥ್ ಅವರು.
ಹೌದು, ನಾನು ಎಷ್ಟು ಗಂಟೆಗೆ ಇರಬೇಕಪ್ಪ ಸರ್? ನೀವು ಏಳುವರೆಗೆ ಇರಬೇಕು. ನಾನು ಏನು ಏಳುವರೆ, ನಾನು ನಿಮ್ಮದೇ ಮೇನ್ ಕ್ಯಾರೆಕ್ಟರ್, ನೀವು ಇರಬೇಕು. ಹೌದಾ? ಹ್ಞೂ. ನಾವು ಏಳು ಮುಕ್ಕಾಲಿಗೆ ಬಂದ್ವಿ ಅಂತ ಇಟ್ಕ, ನಾನು ಬರಲ್ಲ ಶಾರ್ಟಿಗೆ, ನನಗೆ ಕೋಪ, ನಾನು ಮೇಕಪ್ ಹಾಕೊಳ್ಳಲ್ಲ. ನೀವು ಏಳುವರೆಗೆ ಹೇಳ್ಬಿಟ್ಟು ನೀವು ಯಾಕೆ ಏಳು ಮುಕ್ಕಾಲಿಗೆ ಬಂದ್ರಿ? ನಿಮಗೆ ಸಮಯ ಪ್ರಜ್ಞೆ ಇಲ್ಲ, ನಿರ್ಮಾಪಕರನ್ನ ಹಾಳು ಮಾಡಿಬಿಡ್ತೀರ. ಅಂದರೆ ನಿರ್ಮಾಪಕರ ಬಗ್ಗೆ ಅವ್ರಿಗೆ ಅಷ್ಟು ಕಾಳಜಿ. ನಾವು ಯಾವತ್ತೂ ಒಬ್ರಿಗೆ ಒಂದು ನಮ್ಮಿಂದ ಲಾಸ್ ಆಗಬಾರ್ದು. ನನಗೆ ಅದು ಸರಿಯಿಲ್ಲ, ಇದು ಸರಿಯಿಲ್ಲ. ಕೆಲವರು ಹೇಳಿದ್ರೆ ತುಂಬ ಕಿರಿಕಿರಿ ಮಾಡ್ತಾರೆ ಆರ್ಟಿಸ್ಟ್ಗಳು, ಬಟ್ ಇವ್ರು ಹಂಗೆ ಮಾಡ್ತಾಯಿದ್ದಿಲ್ಲ. ನನ್ನ ನನ್ನ ಪಾತ್ರ ನೀವು ಏನು ಕೊಡ್ತೀರ ಹಾಕ್ಕೊತೀನಿ, ಬಟ್ಟೆ ಬರೇ ಬತ್ತಲೆ ಮಾಡಂದರೂ ಮಾಡ್ತೀನಿ ಆ ಲೆವೆಲ್ಗೆ. ನನಗೆ ಅದೆಲ್ಲ ಹೇಳ್ಬೇಡಿ ಸರ್, ಇದು ಕಾಸ್ಟ್ಯೂಮ್ ಇದು ನನಗೆ ಅದು ಯಾಕೆ ನಾನು ತಗೊಂಡೆ, ನನ್ನ ಕ್ಯಾರೆಕ್ಟರ್ ಹೇಳಯ್ಯ ನೀನು, ನನ್ನ ಕತೆ ಹೇಳಯ್ಯ, ನನ್ನ ಕತೆ ನೀವು ಎಲ್ಲ ಹೆಂಗೆ ಡೈರೆಕ್ಟರ್ ಆಗ್ತೀರಿ, ಪ್ರೊಡ್ಯೂಸರ್ನ ಹಾಳು ಮಾಡಿಬಿಡ್ತೀರಲ್ಲ. ಈ ಥರ ಸೆಟ್ಟಲ್ಲಿ ರೇಗಾಡೋರು ಅವರು. ಅಂದರೆ ಅಷ್ಟು ಶಿಸ್ತು ಅವರು. ಒಂದು ನಮ್ಮಿಂದ ಒಬ್ರಿಗೆ ಅನ್ಯಾಯ ಆಗಬಾರ್ದು, ಅನ್ಯಾಯ ನೋಡಿದ್ರೆ ಆಗ್ತಿದ್ದಿಲ್ಲ ಅವ್ರಿಗೆ, ಅಷ್ಟು ಕಮೆಂಡಿಂಗ್ ಇತ್ತು ಅವ್ರ ಹತ್ರ. ಅದೇ ಥರ ಅವ್ರ ವರ್ಕು, ಅವರು ಇದೇ ಅಷ್ಟೇ. ಅದ್ರ ಮೇಲೆ ತಿರುಗಿ ಇನ್ನೇನು ಒಂದು ರೂಪಾಯಿ ನೀವು ಜಾಸ್ತಿ ಕೊಟ್ಟರು ತೊಗೊಳ್ಳಲ್ಲ ಅವ್ರು. ಯಾರೇನೇ ಹೇಳಿದ್ರೆ, ಈಗ ನಾನು ಆಟೋದಲ್ಲಿ ಬಂದಿದ್ದೀನಿ, ಅಲ್ಲಿಂದ ಟಾಂಗದಲ್ಲಿ ಬಂದಿದ್ದೀನಿ, ರೈಲು ಟಿಕೆಟ್ ಇಷ್ಟು, ಇಷ್ಟೇ ಇಷ್ಟು, ಈ ಲಾಡ್ಜ್ ಬಿಲ್ ಇಷ್ಟು, ನಾನು ಇದರಲ್ಲಿ ಏನು ಮತ್ತೆ ಎಕ್ಸ್ಟ್ರಾ ಊಟ ಮಾಡಿಲ್ಲ, ತಿಂದಿಲ್ಲ, ಟಿಫನ್ ಮಾಡಿಲ್ಲ, ಏನು ಮಾಡಿಲ್ಲ. ಈಗ ಯಾರೋ ಬರ್ತಾರೆ, ಗೆಸ್ಟ್ಗಳು ಬರ್ತಾರೆ, ನಟರು ನೋಡೋಕೆ ಅವ್ರವ್ರು ಬರ್ತಾರೆ, ಅವರೆಲ್ಲ ತಿಂದು ಹೋಗ್ಬಿಟ್ಟಿರ್ತಾರೆ, ಬಿಲ್ ಆಗಿಬಿಟ್ಟಿರ್ತಲ್ಲ. ಆ ಥರ ಇಲ್ಲ. ಆ ಥರ ಏನಿದ್ರೆ ಅವ್ರ ಕೈಲಿಂದ ದುಡ್ಡು ಕೊಡೋರಂತೆ. ಯಾರನ್ನ ಬಂದರೆ ಗೆಸ್ಟು ಕಾಫಿ ಕುಡಿಸಿದ್ರೆ ಅವ್ರ ಕೈಲಿಂದ ದುಡ್ಡು ಕೊಡೋರು. ಆ ಥರ ಒಂದು ಶಿಸ್ತಲ್ಲಿ ಬಂದವರು ಅವರೆಲ್ಲ. ಯಾಕಂದರೆ ಅವರು ಆ ಕಸುಬಿಗೆ ಅಷ್ಟು ಬೆಲೆ ಕೊಡ್ತಾಯಿದ್ರು, ಆ ವೃತ್ತಿಗೆ. ನಾವು ಮಾಡೋ ವೃತ್ತಿಗೆ ಮೋಸ ಮಾಡಬಾರ್ದು. ಯಾವುದೇ ಈಗ ಬಸವಣ್ಣ ಹೇಳ್ದಂಗೆ ಕಾಯಕವೇ ಕೈಲಾಸ ಅಂತ ಹೇಳ್ದಂಗೆ ನಾವು ಮಾಡೋ ವೃತ್ತಿಯಲ್ಲೇ ದೇವ್ರನ್ನ ಕಾಣೋಣ ಅಂತ ಅನ್ನೋ ಒಂದು ಭಾವನೆ ಅವರಲ್ಲಿ ಇತ್ತು ಅಂಥ ನಟರಲ್ಲಿ. ಅವತ್ತಿನ ವಿದ್ಯಮಾನಗಳು, ಅವತ್ತಿನ ನಟರು ಯಾರೂ ನಮಗೆ ದುಡ್ಡು ಕೊಟ್ಟು ಹೋಗಿ ಅಂತ ಕೇಳಿಲ್ಲ.
ಆಮೇಲೆ ಯಾರಾದರೂ ಹೆಚ್ಚಿಗೆ ಹಣ ಕೊಟ್ಟರು ತಗೋತಿರ್ಲಿಲ್ಲ ಅಂತ
ತಗೊಳ್ಳಲ್ಲ. ಒಂದು ಅದನ್ನು ಮಡಿಸಿಟ್ಟಿರ್ತಿದ್ರು. ಇನ್ನೊಂದು ಯಾವುದೋ ಪಿಕ್ಚರ್ ಶೂಟಿಂಗ್ ಹೋದಾಗ ಎಲ್ಲೇ ನೋಡಿದಾಗ ಅದನ್ನು ಯಾವ ಯಾವಾಗಲೂ ಮೈಸೂರಿನಿಂದ ಬರ್ಬೇಕಾದ್ರೆ ಆ ದುಡ್ಡು ಇಟ್ಕೊಂಡೇ ಬರೋರಂತೆ ಬ್ಯಾಗ್ನಲ್ಲಿ.
ಯಾವುದು ಲೆಕ್ಕ ಬರೆದು
ಲೆಕ್ಕ ಬರೆದು ಎಲ್ಲ ಡೀಟೇಲಾಗಿ ಬರೆದು, ಇಷ್ಟು ದಿವಸ ವರ್ಕ್ ಮಾಡಿದ್ದೀನಿ, ಇಷ್ಟು ಕೊಟ್ಟಿದ್ರೆ ನನಗೆ ಇಷ್ಟು ಇನ್ನೂ ಬ್ಯಾಲೆನ್ಸ್ ಇದೆ, ಇಷ್ಟು ಜಾಸ್ತಿ ಬಂದಿದೆ ನನಗೆ, ಒಂದು ನೂರ ಮೂವತ್ತೇಳು ರೂಪಾಯಿ ನನ್ನ ಹತ್ರ ಇದೆ ನಿಮ್ಮದು ಅಂತ ಲೆಕ್ಕ ಬರೆದಿಟ್ಟಿರೋರು, ಅದನ್ನ ತಗೊಂಡು ಕೊಡೋರಂತೆ. ಇರಲಿ ಬಿಡಿ ಸರ್, ಇದಲ್ಲಿಂದ ತಪ್ಪು ತಪ್ಪು ನಾಲ್ಗೆ ಒಂದೇ, ಅದು ಎರಡಲ್ಲ, ನಾಲ್ಗೆ ಒಂದೇ ಒಂದು. ನಾವು ಹೇಳ್ದಂಗೆ ನಡ್ಕೋಬೇಕು. ನುಡ್ದಂತೆ ನಡೆ, ನಡೆದಂತೆ ನುಡಿ ಅನ್ನೋದು ಅವ್ರ ಹತ್ರ ಇತ್ತು ಅದು. ಸೊ ಹಾಗಾಗಿ ಅವಾಗಿನ ಪಾಪ ಎಲ್ಲ ಕಲಾವಿದರು ಸರ್ ಕಲೆಗೋಸ್ಕರ ಪ್ರಾಣ ಬಿಡ್ತಿದ್ರು ಅವರು. ಇದು ಒಂದು ಕಲೆ, ಇದರಲ್ಲಿ ನಾವು ದುಡಿಬೇಕು, ಇದರಲ್ಲಿ ಸೇವೆ ಮಾಡಬೇಕು, ಜನಗಳನ್ನ ಮೆಚ್ಚುಗೆ ಗಳಿಸ್ಬೇಕು. ನಾವು ಪಾತ್ರದೊಳಗೆ ಒಳಗಡೆ ಹೋಗಿ ಆ ಅಂತರಾಳದಲ್ಲಿ ಹೋಗಿ ಅಷ್ಟೆಲ್ಲ ತಿಳ್ಕೊಂಡು ನೀವು ದುಡ್ಡು ಕೊಡಲಿಲ್ಲ. ಎಷ್ಟೋ ಜನಕ್ಕೆ, ಎಷ್ಟೋ ನಟರಿಗೆ ಕೆಲವರು ದುಡ್ಡೇ ಕೊಟ್ಟಿಲ್ಲ, ಮಾತಾಡಿದ ದುಡ್ಡು. ಆದರೂ ಯಾರೂ ಆ ಥರ ಅದನ್ನು ತಪ್ಪಾಗಿ ತಿಳ್ಕೊಂಡಿಲ್ಲ. ಸೊ ಹಾಗಾಗಿ ಅದಕ್ಕೆ ಒಂದು ಬೆಲೆ ಇತ್ತು. ಆಮೇಲೆ ಶಿಸ್ತಿತ್ತು. ಅದ್ರ ಮೊದಲು ಮುಖ್ಯವಾಗಿ ನಮಗೆ ಏನಪ್ಪ ಅಂದರೆ ಯಾರ್ಯಾರು ವರ್ಕ್ ಅವ್ರವ್ರು ಮಾಡಬೇಕು, ಶಿಸ್ತು.
ಬೆಳಗ್ಗೆ ಏಳು ಆರು ಗಂಟೆಗೆ ಬರಬೇಕು ಸ್ಟುಡಿಯೋಕ್ಕೆ. ಯಾಕೆಂದರೆ ಆವಾಗ black and white makeup two hours two and half hours ಒಬ್ಬೊಬ್ರಿಗೆ ಮೇಕಪ್ ಬ್ಲ್ಯಾಕ್ ಆ್ಯಂಡ್ ವೈಟ್ ಕಾಲದಲ್ಲಿ.
ಹ್ಞೂ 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 ಹ್ಞೂ
ಇತ್ತೀಚೆಗೆ ಬಿಡಿ ಕಲರ್ ಬಂದಮೇಲೆಲ್ಲ ಸ್ವಲ್ಪ ಚೇಂಜ್ ಆಗೋಯಿತು.
ಹ್ಞೂ
ಬಟ್ ಎಂಟುವರೆಗೆ ಶಾರ್ಟ್ ತೆಗಿಬೇಕಂದ್ರೆ ಎಂಟುವರೆಗೆ ಶಾರ್ಟ್ ತೆಗಿಬೇಕು ಅವರು ಮೆಡ್ರಾಸ್ನಲ್ಲಿ ಆವಾಗ.
ಹ್ಞೂ ಹ್ಞೂ ಹ್ಞೂ
ಆ ಥರ ಒಂದು ಶಿಸ್ತಿತ್ತು ಎಲ್ಲೇ ಹೋಗಲಿ ನಾವು. ಸೊ ಹಾಗಾಗಿ ಕೆಲವೊಂದು ಸಮಯಗಳು ಇದಾಗ್ತಿದ್ದು, ನಿಂತು ಹೋಗ್ತಿದ್ದು, ಮತ್ತೆ ಎದ್ದೇಳ್ತಿತ್ತು, ಮತ್ತೆ ಇದು ಮಾಡ್ತಾಯಿತ್ತು. ಆಯ್ತು ನೆಕ್ಸ್ಟ್ ಪಿಕ್ಚರ್ ಮಾಡಿ, ನೀವು ನೆಕ್ಸ್ಟ್ ಪಿಕ್ಚರ್ ಮಾಡದೆ ಕೊಡಿ ಅಂತ ಹೇಳ್ತಿದ್ರು ಕಲಾವಿದರಾಗಲಿ ಮತ್ತು ಟೆಕ್ನಿಷಿಯನ್ಸ್ ಆಗಲಿ ಎಲ್ಲರೂ ಅಷ್ಟೇ ಕೋಪ್ರೇಟಿವ್ ಇತ್ತು ಆವಾಗ.
ಹ್ಞೂ.
ದುಡ್ಡಿಗೆ ಪ್ರಾಮುಖ್ಯತೆ ಯಾರೂ ಕೊಟ್ಟಿಲ್ಲ ಅವಾಗ.
ಅಂದರೆ ಒಂದೇ ಫೀಲ್ಡಲ್ಲಿ ಕೆಲಸ ಮಾಡ್ತಾ ಇರೋರು ಇವತ್ತೆಲ್ಲ ನಾಳೆ ಕೊಡ್ತಾರೆ, ಎಲ್ಲಿ ಹೋಗ್ತಾರೆ ಅನ್ನೋದೊಂದು ನಂಬಿಕೆ ಕಾಲ ಅದು.
ಕೆಲಸ ಮಾಡ್ತಿದ್ರು, ಹೌದು, ಕೊಡ್ತಾರೆ, ಹೌದು ಹೌದು. ಸೊ ಹಂಗಿತ್ತದು ಆವಾಗಿನ ಪರಿಸ್ಥಿತಿ ಹಂಗಿತ್ತು ಆವಾಗ. ಅದು ಒಂದು ನೀವು ನಂಬ್ತೀರ ಬಿಡ್ತೀರ, ಈಗ ನಾನು ಅದಷ್ಟು ಮದ್ರಾಸಿನಾಗ ಅಷ್ಟು ವರ್ಷ ಇದ್ದರೆ ನಮಗೆ ಆನಂದ ಇತ್ತು.
ಹ್ಞೂ ಹ್ಞೂ
ಈಗ ನಾವು ಲಕ್ಷ ಲಕ್ಷ ಸಂಭಾವನೆ ತಗೊಂಡ್ರೂ ಕೂಡ ಈಗ ಆನಂದ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಏನೋ ಕೊರಗು, ಏನೋ ಒಂದು ಯೋಚನೆ, ಅಯ್ಯೋ ಇನ್ನೂ ಬೇಕು ಇನ್ನೂ ಬೇಕು ಇನ್ನೂ ಬೇಕು ಅನ್ನಿಸ್ತತಿ ಇವಾಗಿನ ಸ್ಥಿತಿ.
ಹ್ಞೂ ಹ್ಞೂ
ನೀವು ಹತ್ತು ಲಕ್ಷ ಐದು ಲಕ್ಷ ತಗೊಳ್ಳೋನಿಗೂ ಒಂದು ಐದು ಲಕ್ಷ ಜಾಸ್ತಿ ಕೊಟ್ಟರು ಕೂಡ ಅಯ್ಯೋ ಇನ್ನೊಂದು ಹತ್ತು ಐದು ಲಕ್ಷ ಕೊಟ್ಟಿದ್ರೆ ಏನಂತೆ, ಏನು ಇವ್ರು ಗಂಟು ಹೋಗ್ತಿತ್ತು, ಈ ಥರ ಆಗಿಬಿಟ್ಟಿದೆ ಬೆಳವಣಿಗೆ.
ಹ್ಞೂ
ಆ ಥರ ಬೆಳ್ಕೊಂಡು ಹೋಗಿದೆ ಇವತ್ತು.
ಆ ತೃಪ್ತಿ ಜಾಸ್ತಿ ಆಗ್ತಾ ಇದೆ.
ಯಾಕೆ ತೃಪ್ತಿ. ಆಮೇಲೆ ಇವತ್ತೆಲ್ಲ ಏನಾಗ್ಬಿಟ್ಟಿದೆ ಅಂದರೆ ಮೆಕ್ಯಾನಿಕ್ ಲೈಫ್. ಯಾರಿಗೂ ಎಷ್ಟು ಬರ್ತಾ ಅಷ್ಟರಲ್ಲಿ ತೃಪ್ತಿ ಪಡೋದಿಲ್ಲ, ಇನ್ನೂ ಬೇಕು ಇನ್ನೂ ಬೇಕು ಇನ್ನೂ ಬೇಕು.
ಹ್ಞೂ
ಈಗ ನಾವೇನು ಬರ್ಬೇಕಾದ್ರೆ ತಂದಿಲ್ಲ, ಹೋಗ್ಬೇಕಾದ್ರೆ ತಗೊಂಡಿಲ್ಲ ಅನ್ನೋದು ಎಲ್ಲರಿಗೂ ಗೊತ್ತಿದೆ, ಎಲ್ಲರೂ ಮಾತಾಡ್ತೀವಿ.
<laughs> ಹ್ಞೂ ಆದರೆ ಆಚರಣೆಗೆ ತರೋದು ಎಲ್ಲೋ ಕೆಲವರು ಮಾತ್ರ.
ಆಚರಣೆ ಅಂದರೆ ಅದನ್ನು ಆ ಶಿಸ್ತು, ಆ ಸಮಯ ಪ್ರಜ್ಞೆ, ಆ ಮನೆ ವಾತಾವರಣದಲ್ಲಿ ನಂಗೆ ಬಂದಿರ್ತಾರಂತ ಅನ್ನಿಸ್ತದೆ ನನಗೆ.
ಹ್ಞೂ ಹ್ಞೂ
ಕೆಲವರು ಇಲ್ಲ. ಈಗ ಈಗ ನಾವು ವಂಶೋದ್ಧಾರಕದ ಕೂಡ ಹೇಳಿದೆ ನಾನು, ಊಟ ಒಂದೇ ಜಗತ್ತಿನಲ್ಲಿ ಸಾಕು ಅಂತ ಹೇಳೋದು.
ಹ್ಞೂ
ಪ್ರಪಂಚದಲ್ಲಿ ನೀನು ಏನು ಕೊಟ್ಟರು ಬೇಡನಲ್ಲ, ಊಟ ಸಾಕು ಅಂತ ಹೇಳ್ತೀವಿ ಅಂತ ಹೇಳ್ತೀವಿ. ಊಟ ಮಾತ್ರ ನೀನು ಕೈ ಮುಗಿತನಪ್ಪ ಬೇಡ ಬಡಿಸ್ಬೇಡ ಅಂತೀವಿ ನಾವು, ಅಷ್ಟು ಇದು ರಿಕ್ವೆಸ್ಟ್.
ಹೌದು,
ಸೊ ಆಗಿರ್ಬೇಕಾದ್ರೆ ಏನಕ್ಕೆ ನೀವು ಈಗ ನಾವು ಆದಮೇಲೆ ನಮ್ಮ ಮಕ್ಕಳು, ನಮ್ಮ ಮಕ್ಕಳು ಆದಮೇಲೆ ಇನ್ನೊಬ್ಬರು ಇನ್ನೊಬ್ಬರು ಅಷ್ಟೇ ಕೋಟ ಮುಗಿದೋಯ್ತು. ಅದಕ್ಕೆ ಮೇಲೆ ಯಾರು ಅವ್ರು ಯಾರು ಇವ್ರು ಯಾರೋ ಗೊತ್ತಿರಲ್ಲ.
ಗೊತ್ತಿಲ್ಲ.
ಸೊ ಆದರೂ ಬೇಕು ಬೇಕು ಬೇಕು. ಈಗ ನಾಳೆ ನಾವು ಇಷ್ಟೆಲ್ಲ ಅನ್ಯಾಯವಾಗಿ ಸಂಪಾದನೆ ಮಾಡಿದ್ರೆ ಕೂಡ ಅದು ಇರುತ್ತಂತ ಏನು ಗ್ಯಾರಂಟಿ? ನಾಳೆ ನನ್ನ ಮಗ ಏನೋ ಕುಡ್ದು ಹಾಳು ಮಾಡ್ಬೋದು, ಇಸ್ಪಟಾಡೆ ಆಡ್ಬೋದು, ಇಲ್ಲ ಏನೋ ಜೂಜಾಟಕ್ಕೆ ಹೋಗ್ಬೋದು, ಇಲ್ಲ ಜಗಳ ಕೋರ್ಟು ಕಚೇರಿಗೆ ಹೋಗ್ಬೋದು.
ಹ್ಞೂ
ನಾವು ಎಷ್ಟು ಪ್ರಾಮಾಣಿಕವಾಗಿ ಜೋಡಿಸಿಟ್ಟಿರ್ತೋ ಆ ಬುತ್ತಿ ನಾವು ಏನು ಮಾಡಿರ್ತೋ ಅದೇ ಬುತ್ತಿ ಕಂಟಿನ್ಯೂ ಆಗುತ್ತೆ. ನಾನು ಬರೀ ಮೋಸ ಮಾಡಿ ಸಂಪಾದನೆ ಮಾಡಿದರೆ ಕೂಡ ಅದು ಇರಬೇಕಲ್ಲ.
ಹ್ಞೂ
ಯಾಕಂದರೆ ಅಲ್ಲಿ ಹೇಳ್ತಾನೆ ಅವನು, ಪರಮಾತ್ಮ ನೋಡಪ್ಪ ನೀನೇನು ಮಾಡಿದೆ ಅದನ್ನು ಮಕ್ಳಿಗೆ ಹಂಚು, ಬರೀ ಆಸ್ತಿ ಮಾತ್ರ ಹಂಚ್ಕೊಂಡ್ರಲ್ಲ ಅವರು, ಇದನ್ನು ಹಂಚು ಪಾಪ, ನೀನು ಮಾಡಿದ ಪಾಪ ಅಲ್ಲಿ ಸ್ಟಾರ್ಟ್ ಆಗುತ್ತೆ ನೋಡ್ರಿ ಮನೆಗೆ.
ಹ್ಞೂ
ಎಷ್ಟೋ ಕಲಾವಿದರ ಮನೆಗಾಗಿದೆ, ರಾಜಕಾರಣಿಗಳ ಮನೆಗಾಗಿದ್ದಾವೆ, ಉದ್ಯಮಿ ಮನೆಗಳಿಗೆ ಎಲ್ಲ ಇದು ಇಲ್ಲ ಫ್ಯಾಕ್ಟ್ ಗೊತ್ತಿದೆ ನಮಗೆ.
ಹ್ಞೂ ಹೌದು,
ಗೊತ್ತಿದ್ದು ತಪ್ಪು ಮಾಡ್ತೀವಲ್ಲ, ಆ ತಪ್ಪಿಗೆ ಕ್ಷಮೆ ಇಲ್ಲ. ಗೊತ್ತಿಲ್ಲದೆ ತಪ್ಪು ಮಾಡೋದಕ್ಕೆ ಕ್ಷಮೆ ಇದೆ ಅಂತೆ, ಯಾವುದೇ ಧರ್ಮ ಆಗಿರಲಿ.
ಹ್ಞೂ ಹ್ಞೂ
ಗೊತ್ತಿದ್ದು ಗೊತ್ತಿದ್ದು ತಪ್ಪು ಮಾಡೋದಕ್ಕೆ ಕ್ಷಮೆ ಇಲ್ಲ, ನೋ ಎಕ್ಸ್ಕ್ಯೂಸ್. ನೀನೇನು ಕ ಸಂಪಾದನೆ ಮಾಡಿದೆ ಆ ಬುತ್ತಿ ತಗೊಂಡೋಗಿ ನೀನೇ ನಿನ್ನ ಮಕ್ಕಳಿಗೂ ಹಂಚು ಅಂತೇನ ಅಂತ ನಮ್ಮ ಅನಿಸಿಕೆ ಇದು. ಈ ಯಾಕಂದರೆ ಈ ರಾಮಕೃಷ್ಣ ಪರಮಹಂಸರು, ವಿವೇಕಾನಂದ ಸ್ವಾಮಿ ಇವೆಲ್ಲ ಓದಿದಾಗೆ ಅದು ಅನಿಸ್ತತೆ ನಮಗೆ. ಸೊ ಅದಕ್ಕೆ ಅವು ನೋಡಿ ನಾವು ನಮಗೇನು ಒಂದು ಮನುಷ್ಯನಿಗೆ ಏನು ಕೊಟ್ಟಿದ್ದಾನೆ, ಏನು ಸಿಗಬೇಕು ಅದು ಸಿಕ್ಕೇ ಸಿಗುತ್ತೆ. ನಾವು ಅದನ್ನ ಹೋಗಿ ಎಳೆದು ಇಳಿದು ಹಿಡ್ಕೊಂಡ್ರು ಕೂಡ ಅದು ಇರಲ್ಲ, ಸ್ವಲ್ಪ ದಿವಸ ಮತ್ತೆ ಓಡೋಗ್ಬಿಡುತ್ತೆ ಎತ್ತಗೋ. ಸೊ ಇದನ್ನು ನೋಡಿದ್ವಿ ನಾವು ಕಣ್ತುಂಬ. ಕೆಲವ್ರದ್ದು ನಟರಾಗ್ಬೋದು, ನಟಿಯರಾಗ್ಬೋದು, ಎಷ್ಟೋ ಜನ ಹೆಂಗೆ ಮೆರೆದರು, ಹೆಂಗಾದರು, ಯಾಕೆ ಹಿಂಗಾದರು, ಯಾಕೆ ಹಿಂಗೆ ಹೋಯ್ತು ಇದು ಅಂತ ಅನಿಸ್ತತೆ ಅವಾಗ ನಮಗೆ ಅದು ನೆನೆಸ್ಕೊಂಡಾಗೆ.
ನಿಮಗೆ ಎಷ್ಟು ವರ್ಷ ಇವಾಗ?
ಯಾಕೆ ಸರ್?
ಅಲ್ಲಲ್ಲ, ನನಗಿಂತ ಹಿರಿಯರು ನೀವು ಗೊತ್ತು.
ಹೌದು,
ಹ್ಞೂ, ಎಷ್ಟು ವರ್ಷ ಅಂತ ಕೇಳಿದೆ ಅಷ್ಟೆ.
ಹುಟ್ಟಿದ್ದು ನೈನ್ಟೀನ್ ಫಾರ್ಟಿ ಫೈವ್ ಮೇ ಎರಡನೇ ತಾರೀಕು.
ಹ್ಞೂ
ಅದರ ಆಧಾರ್ ಕಾರ್ಡ್ನಾಗಿರೋದು ನೈನ್ಟೀನ್ ಫಾರ್ಟಿ ಸೆವೆನ್
ಹ್ಞೂ ಹ್ಞೂ ಸ್ವಾತಂತ್ರ್ಯ ಬರೋಕ್ಕೆ ಮುಂಚೆನೇ ಹುಟ್ಟಿದ್ದು ನೀವು.
ಹುಟ್ಟಿದ್ರು ಸರ್.
ಹ್ಞೂ ಹ್ಞೂ ಅಂದರೆ ಐವತ್ತೈದು, ಇಪ್ಪತ್ತು, ಎಪ್ಪತ್ತೈದು, ಐದು, ಎಂಬತ್ತು, ಎಂಬತ್ತಕ್ಕೆ ಬರ್ತಾ ಇದ್ದೀರಿ.
ಎಂಬತ್ತು ಅದು ಬಂದಿದ್ದೀನಿ.
ಹ್ಞೂ,
ಈ ಎರಡು ಮೇ ಐದನೇ ತಾರೀಕು ಬಂದರೆ ಎಂಬತ್ತು ಹೊರಟೋಗುತ್ತೆ, ಎಂಬತ್ತೊಂದಕ್ಕೆ ಕಾಲಿಡ್ತೀನಿ.
ನಿಮಗೆ ಜೀವನದಲ್ಲಿ ತೃಪ್ತಿ ಇದೆಯಾ?
ಅದೇ ಮೀನು, ಅದೇ ಮೇನು ಸರ್.
ಹ್ಞೂ
ಇವತ್ತು ಇನ್ನೂ ಬಾಡಿಗೆ ಮನೆಗಿದ್ದೀನಿ ನಾನು.
ಹ್ಞೂ
ನನ್ನ ಮಗಳು ಮನೆ ಕಟ್ಟಿದ್ದಾರೆ, ದೊಡ್ಡ ಮೊಮ್ಮಗ ಇಂಜಿನಿಯರ್, ಮಗಳ ಮಗ, ದೊಡ್ಡ ಮಗಳ ಮಗ, ಅವರು ಚೆನ್ನಾಗಿದ್ದಾರೆ ಊರಲ್ಲಿ, ಅವರು ಚೆನ್ನಾಗಿ.
ಹ್ಞೂ ಹ್ಞೂ
ನಾನು ನನ್ನ ಮಗ ಅಂದರೆ ಕಾರಿದೆ, ಲೋನ್ ಆಗಿದೆ ಕಾರ್. ನನ್ನ ಮಗ ತೊಗೊಂಡು, ನಾನು ತೊಗೊಂಡಿಲ್ಲ, ಸಿನಿಮಾ ಡೈರೆಕ್ಟ್ ಮಾಡಿ ನಾನು ಕಾರ್ ತೊಗೊಂಡಿಲ್ಲ, ನನ್ನ ಮಗ ತೊಗೊಂಡಿದ್ದಾನೆ.
ಹ್ಞೂ
ಅವ್ನು ಲೋನ್ ಕಟ್ತಿದ್ದಾನೆ, ಒಂದು ಅಂಗಡಿ ಇಟ್ಕೊಂಡಿದ್ದಾನೆ, ಈ ಲೈಟ್ಸು ಗೀಟ್ಸು ಸ್ಪೀಕರು ಮೈಕು ಯಾವ್ದಾದ್ರು ಫಂಕ್ಷನ್ಗಳಿಗೆ ಹಾಕೋಕ್ಕೆ.
ಹ್ಞೂ
ಅಷ್ಟು ಬಿಟ್ಟು ಇನ್ನೇನಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅದು ತೃಪ್ತಿ ಇದೆ ನನಗೆ. ಅದು ಅದನ್ನೇ ನಾ ಯಾಕೆ ಇವತ್ತು ಯಾರಾದರೂ ಏನಾದ್ರು ಸರ್, ಈಗ ನಾನು ವಯಸ್ಸು ಹೇಳಿದ್ರೆ ಯಾರೂ ನಂಬಲ್ಲ, ನೀವು ಕೇಳಿದ್ರೆ ಹೇಳ್ತಾ ಇದ್ದೀನಿ ನಾನು, ಅದು ಇದು ಓಪನ್ ಇದು.
ಹಾಂ
ಏನಪ್ಪ ಅಂದರೆ ನನ್ನ ನಾನೇ ಯೋಚನೆ ಮಾಡ್ತಾ ಇರ್ತೀನಿ, ಇನ್ನೂ ಕ ಸಿನಿಮಾ ಮಾಡೋಕ್ಕಂತ ಆಸೆ ಇದೆ, ಒಳ್ಳೊಳ್ಳೆ ಮೆಸೇಜ್ ಕೊಡಬೇಕು ಜಗತ್ತಿಗೆ.
ಹ್ಞೂ
ಈಗ ನಾವು ಸತ್ತೋದ್ಮೇಲೆ ನಮ್ಗೆ ಏನು ಗೊತ್ತಾಗಲ್ಲ, ನಾವು ಏನು ಮಾಡಿರ್ತೀವಿ ಏನು ಮಾಡಲ್ಲ. ಇವಾಗ ಶಿವ ಶಿವ ಅಂತ ಮಲಗ್ತೀವಿ ಸರ್, ಬೆಳಗ್ಗೆ ಎದ್ದರೆ ಶಿವ, ಇಲ್ಲಾಂದರೆ ಶಿವ.
ಹ್ಞೂ ಹ್ಞೂ
ಅದಕ್ಕೆ ಯಾಕೆ ಇಷ್ಟು ಬಡ್ದಾಡ್ತೀವಿ ಅಂತ ನಾನು ಹೇಳೋದು ಅಲ್ವಾ? ಬಡ್ದು ಅದು ಬೇಕು, ಇದು ಬೇಕು, ಅದು ನಂದು, ಇದು ನಂದು, ಅಲ್ಲಿವರೆಗೆ ನಂದು, ಇಲ್ಲಿವರೆಗೆ, ಎಲ್ಲಿವರೆಗೆ ನಿಂದು.
ಇರೋವರೆಗೂ.
ಅದಕ್ಕೆ ನಾವು ಹಂಸಲೇಖ ಸರ್ ನಾನು ನೆನೆಸ್ಕೋಬೇಕು. ಚಿನ್ನ ನಿನಗೆ ನಾನು ಒಂದು ಬೇರೆ ಶಿವಲಿಂಗ ಹಾಲು ಕುಡಿಸೋದು ಒಂದಿತ್ತು, ಪುರೋಹಿತನ ಮಗಳು ಹಾಲು ಕುಡಿಸ್ತಾಳೆ, ಅದು ಕುಡಿದ್ಬಿಡುತ್ತೆ, ಇವನು ಬಂದು ಗಲಾಟೆ ಹೆಂಗೆ ಕುಡಿ ತೋರಿಸು ನನ್ನ ಎದುರಿಗೆ ಅಂತೇಳಿ. ಅದು ಒಂದು ಕೋಳೂರು ಕೊಡಗಸ ಅಂತೇಳಿ ಒಂದು ಒಂದು ಹಾಡಿತ್ತು, ಅದು ಇತ್ತು ನಮಗೆ ಸ್ಕೂಲಲ್ಲಿತ್ತು. ಅದನ್ನು ಮಾಡ್ಬೇಕು ಸರ್ ಈ ಬೇಬಿ ಶ್ಯಾಮಲ್ ಇಟ್ಕೊಂಡಂದೆ.
ಹೌದೌದು, ಕೊಳ್ಳೂರು ಕೊಡಗು.
ಇಲ್ಲ ಚಿಕ್ಕಣ್ಣ, ಒಂದು ಕೆಲಸ ಮಾಡೋಣ, ಹುಡುಗಿ ಬ್ರೈನ್ ಟ್ಯೂಮರ್ ಬರುತ್ತೆ ಅಂತ ಹೇಳಿದೆಯಲ್ಲ, ಸೊ ಅಲ್ಲಿದೆ ನಮ್ಮನೆ, ಇಲ್ಲಿ ಬಂದೇ ತಮ್ಮನೆ ಅಂತ ಪುರಂದರದಾಸರದ್ದು ಒಂದು ತಗೊಂಡು ಅದನ್ನು ಹಾಡು ಮಾಡಿದ್ರು ಅವರು.
ಹ್ಞೂ
ಸೊ ನಮಗೆ ಇರೋದೇ ಒಂದು ಅಲ್ಲೇ ಮನೆ. ಈಗ ನೋಡಿ, ಈಗ ನಾವು ಸರ್ ಉದಾಹರಣೆ ಹೇಳ್ತೇನೆ, ನಾನು ಗೊಟಕ್ಕಂದೆ, ಅದು ಏನು ತಪ್ಪೇನಲ್ಲ ಅದು, ಯಾರೋ ಎಲ್ಲರೂ ಹೋಗ್ಯಾರೆ ಹೋಗದೆ.
ಎಲ್ಲರೂ ಹೋಗೋದೆ ಒಂದು ದಿವಸ.
ಗೊಟಕ್ಕಂದಾಗ ಏನು ಮಾಡ್ತಾರೆ, ಅವ್ರು ಬರ್ತಾರೆ ಇವ್ರು ಬರ್ತಾರೆ, ಇನ್ನು ಏ ಎತ್ರಿ ಎತ್ರಿ ಏನು ಟೈಮ್ ಆಯಿತು, ಇನ್ನು ಆಮೇಲೆ ವಾಸನೆ ಬರ್ತಿದ್ದಂತಾರೆ. ಬಂಧುಗಳಿಗೆ ಸಹಿತ ನಿನ್ನ ಹತ್ರ ಹೇಳು, ಹೊರಗಡೆ ತಂದಾಕ್ತಾರೆ, ಹೊರಗಡೆ ತಂದಾಕಿ ಎಲ್ಲರೂ ಆರ ಗೀರ ಹಾಕ್ತಾರೆ, ಏನೋ ಮಾಡ್ತಾರೆ, ಅವ್ರು ಸಂಸಾರ ಕರ್ಕೊಂಡು ಹೋಗ್ತಾರೆ ಸ್ಮಶಾನದಲ್ಲಿ. ಹಿಡಿದು ನಡಿಯಪ್ಪ ಸಾಯಂಕಾಲ ಇನ್ನೇನು ಹೊತ್ತು ಮುಳುಗುತ್ತೆ, ಇನ್ನೇನು ಅವ್ರು ಬರ್ತಾರಿಲ್ಲ ನಡಿ ಅಂತಾರೆ.
ಹೋಗಿ ಇಟ್ಬಿಟ್ಟು ಬರ್ತಾರೆ. ಇರೋವರೆಗೂ ನಮ್ಗೆ ಇಷ್ಟೇ ತಾನೇ ನಾಳೆ ಜೀವನ ಅಂತೀವಿ ನಾವು, ಎಲ್ಲರೂ ಅವರು ಇವರು ಯಾರೋ ಹೋದವರೆಲ್ಲ. ಹೊರಗಡೆ ಬಂದ ತಕ್ಷಣ ಮತ್ತೆ ಈ ಕಡೆ ಜೀವನಕ್ಕೆ ಒಲವಾಗ್ತೀವಿ.
ಹೌದು.
ಅದೇ ಮನುಷ್ಯನಿಗೆ. ಅದಕ್ಕೆ ಅದನ್ನು ನಿನ್ನ ಮನಸ್ಸನ್ನು ನೀನು ಕಂಟ್ರೋಲಾಗಿ ಇಟ್ಕೋ, ಇದಕ್ಕೆ ಧ್ಯಾನ ಅಂತ ಮಾಡಿರ್ಬೇಕು ಅಂತ ಅನ್ನೋದು. ನಾನು ಧ್ಯಾನ ಮಾಡ್ತೀನಿ ಬೆಳಗ್ಗೆ ನಾಲ್ಕೂವರೆ ನಾಲ್ಕು ಮುಕ್ಕಾಲಿಗೆ ಎದ್ದು ಒಂದು ಸ್ವಲ್ಪ ಕೈಕಾಲು ಮುಖ ತೊಗೊಂಡು ಬಿಸಿನೀರು ಕುಡಿದು ನಾನು ಮಂತ್ರ ಜಪ ತಪ ಕುಂತ್ಕೊಂಡು ಧ್ಯಾನ ಮಾಡೋದು ಅಷ್ಟೇ. ಸುಮ್ಮನೆ ಕಾನ್ಸಂಟ್ರೇಟ್ ಮಾಡಿದರೆ ಇಲ್ಲಿ ಅದು ಹಿಂಗೆ ಅಂತಿರ್ತೈತೆ ಒಂದು ಸಲ ಹಿಂಗೆ ಹಿಂಗೆ ಏನೋ ಒಂದು ನರ ಹಿಂಗೆ ಹೊಡೆದಂಗೆ ಆಗುತ್ತೆ. ಅದೇ ಅಕಸ್ಮಾತ್ ನಿಮಗೇನು ಬೇಡ ಅಂದರೆ ಒಂದು ಎರಡು ಮೂರು ಅಂತ ಮನಸ್ಸಿಗೆ ಅಂದ್ಕೊಂಡು ಇಲ್ಲೇ ಯೋಚನೆ ಮಾಡ್ತಾಯಿದ್ದರೆ ಹೋಗುತ್ತೆ ಮನಸ್ಸು, ಒಡಗುತ್ತೆ, ಮತ್ತೆ ಎಳ್ಕೊಂಬರ್ಬೇಕು ಅದನ್ನು. ಎಳ್ಕೊಂಬಂದು ಇಟ್ಕೊಂಡು ಕೂತ್ಕೊಂಡು ಕೇಳ್ತಾಯಿದ್ರೆ ಅಂದರೆ ಒಂದು ಖುಷಿ ಇರುತ್ತೆ, ಆನಂದ ಇರ್ತದೆ ಅಂತ ಅನಿಸ್ತದೆ ನನಗೆ. ಬಿ ಪಿ ಇದೆ, ಹಾರ್ಟ್ ಅಟ್ಯಾಕ್ ಆಯಿತು, ಅವಾಗ ಹಾರ್ಟ್ ಇದೆ ಅಂತ ಕನ್ಫರ್ಮ್ ಆಯಿತು ನಮಗೆ.
ಹ್ಞೂ. ಹೌದು.
ಇಲ್ಲಾಂದ್ರೆ ಹಾರ್ಟ್ಲೆಸ್ ಫುಲ್ ಆಗ್ತಿದ್ವಿ. ಅಂದರೆ ಹಾರ್ಟ್ ಇಲ್ದವ್ರಿಗೆ, ಹಾರ್ಟ್ ಅಟ್ಯಾಕ್ ಆಗದವ್ರಿಗೆ ಹಾರ್ಟ್ ಇಲ್ಲಂತಲ್ಲ, ಅವ್ರಿಗೆ ಹಾರ್ಟ್ ಅಟ್ಯಾಕ್ ಆಯ್ತು ಸರ್, ನಾವು ಕನ್ಫರ್ಮ್ ಆಯ್ತು ಬಿಡಿ ಸರ್ ಅಂತ ನಗ್ತಾರೆ ಅವರು, ಡಾಕ್ಟರ್ ಯರಿಸ್ವಾಮಿ ಅವರು ಅಂತೇಳಿ.
ಹ್ಞೂ.
ಹಾಗೆ ನಮಗೆ ಏನಪ್ಪ ಅಂದರೆ ಮನುಷ್ಯನಿಗೆ ಸರ್, ನಾನು ನೀವು ತೃಪ್ತಿ ಅನ್ನೋದಕ್ಕೆ ಹೇಳ್ತೀನಿ, ತೃಪ್ತಿ ಪಡಬೇಕು ಪ್ರತಿಯೊಬ್ಬರು.
ಹೌದು.
ತೃಪ್ತಿ ಏನು ಕೊಟ್ಟಿದ್ದಾನೆ, ಇಷ್ಟು ಕೊಟ್ಟಿದ್ದಾನೆ ಅಷ್ಟೇ ತೃಪ್ತಿ ಪಡು. ನನಗೆ ನೋಡಿ ಇದು ಹೇಳ್ದಕ್ಕೆ ನನಗೆ ಯಾಕೆ ಇದು ನನ್ನ ನನ್ನ ಮನಸ್ಸು ಲೈಫಿಗೆ ತಾಳ್ತೇವೆ ಅಂದರೆ, ವಿಜಯವಾಣಿ ಅಂತ ಒಂದು ಪಿಕ್ಚರ್ ವರ್ಕ್ ಮಾಡಿದೆ, ಹುಣಸೂರು ಕೃಷ್ಣಮೂರ್ತಿ ಅಪ್ಪಾಜಿ ಅದಕ್ಕೆ ಸಂಭಾಷಣೆ ಕನ್ನಡಕ್ಕೆ.
ಹ್ಞೂ. ಹ್ಞೂ. ಹ್ಞೂ.
ಅದು ತಮಿಳಿಗೆ ಅಕ್ಕರೆ ಪಚ್ಚೆ ಅಂತ ತಮಿಳಲ್ಲಿ ಬಂದಿತ್ತು. ಸೇಮ್ ಡೈರೆಕ್ಟ್ರೇ ಕನ್ನಡಕ್ಕೆ, ರಾಜಶಂಕರ್ ಅವರು producer, D V Rajaram sir cameraman, N Venkatesh director, Srinath sir, Kalpana madam ಮತ್ತು ಅಶೋಕ್ ಅವರು, ಹೇಮಚಂದ್ರ ಅವರು ಆ ಪಿಕ್ಚರ್ನಲ್ಲಿ.
ಹ್ಞೂ. ಹೌದು.
ಡೈರೆಕ್ಟ್ ಡೈಲಾಗ್, ನೋ ಡಬ್ಬಿಂಗ್ ಅವಾಗ, ಆಗಿನ ಕಾಲ ಮೆಡ್ರಾಸ್ನಲ್ಲಿ ಶೂಟಿಂಗ್.
ಹ್ಞೂ ಹ್ಞೂ ಹ್ಞೂ.
ನೋಡಿ ಆವಾಗ ನಮ್ಮ ಇವರು ರಜನಿಯವರು ಬಂದು ನಿಂದಿರ್ತಾಯಿದ್ರು, ಅಶೋಕನ್ನು ಕ್ಲಾಸ್ಮೇಟ್ ಅಂತೆ, ಅವರು ಫ್ರೆಂಡ್ ಅಂತೆ, ಚಾನ್ಸ್ ಕೇಳೋಕ್ಕೆ ಬರ್ತಾಯಿದ್ರು ಅಲ್ಲಿಗೆ.
ಹ್ಞೂ ಹ್ಞೂ. ಹೌದು ಹೌದು ಹೌದು.
ಸೊ ಇವತ್ತು ಅವ್ರು ನೋಡೋಕೆ ನಾವು ನಿಂದಿರ್ಬೇಕು, ಹಂಗಿದೆ ಇವತ್ತು ಪರಿಸ್ಥಿತಿ. ಅದಕ್ಕೆ ನೋಡಿ ಯಾವತ್ತು ಯಾರು ಯಾವ ಲೆವೆಲ್ಲಿಗೆ ಹೆಂಗೆ ಹೋಗ್ತಾರೆ ಅಂದರೆ, ಅದಕ್ಕೆ ಯಾವ ಹೊತ್ತಿನಲ್ಲಿ ಯಾವ ಅವಧಿ ಅಂತ ಹೇಳಿದ್ದಾರೆ ಗೊತ್ತಿಲ್ಲ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ.
ಆಮೇಲೆ ಯಾರನ್ನೂ ಅಂಡರ್ ಎಸ್ಟಿಮೇಟ್ ಮಾಡಬಾರ್ದು ನಾವು, ಏ ಅಂತ ಅನ್ಬಾರ್ದು. ನಾಳೆ ಅವನು ಏನಾಗ್ತಾನಂತ ನಮಗೆ ಗೊತ್ತಿರಲ್ಲ ಅಲ್ವಾ?
ಗೊತ್ತಿಲ್ಲ.
ಎಷ್ಟು ಇದಿದೆ ನೋಡಿ, ಇದು ನಮ್ಗೆ ಗೊತ್ತಿರೋ ವಿಷಯಗಳು ಇವೆಲ್ಲವೂ ಗೊತ್ತಿಲ್ಲದೇನಿಲ್ಲ, ಎಲ್ಲರಿಗೂ ಗೊತ್ತು. ಆದರೆ ನಮಗೊಂದು ಅದೇನೋ ಪೊರೆ ಅಂತಾರಲ್ಲ ಕಣ್ಣಿಗೆ, ಆ ಮನಸ್ಸಿಗೆ ಪೊರೆ ಇರಬಾರ್ದು.
ಹ್ಞೂ
ಮೊನ್ನೆ ಯಾರೋ ಒಬ್ಬರು ನಮ್ಮ ಊರಲ್ಲಿ ಫಂಕ್ಷನ್ ಆಯಿತು, ಸರೆಂಡರ್ ಬಂದಿದ್ದರು.
ಹ್ಞೂ
ನಿಮ್ಮ ಮನಸ್ಸನ್ನು ಸ್ವಚ್ಛ ಮಾಡಿ, ಮನಸ್ಸನ್ನು ತೊಳಿರಿ, ಮನಸ್ಸು ಶುದ್ಧ ಮಾಡಿರಿ, ಮನಸ್ಸನ್ನು ಕಸ ಗುಡಿಸ್ರಿ, ಮನಸ್ಸು ಶುದ್ಧವಾಗಿ ಇಟ್ಕೊಳ್ರಿ. ಮನಸ್ಸು ಶುದ್ಧಾಗಿದ್ದರೆ, ಮನಸ್ಸು ಇದು ಕರೆಕ್ಟಾಗಿತ್ತಂದರೆ ಎಲ್ಲವೂ ಕರೆಕ್ಟಾಗಿರ್ತವೆ. ವಾಸ್ತವ ಸರಿಯಿಲ್ಲ, ಇದು ಮಂಗಳವಾರ ಹುಟ್ಟಬಾರ್ದಿತ್ತು, ಶನಿವಾರ ಯಾವುದಿಲ್ಲ, ಏನು ದೇವರು ಇದು ಕೆಟ್ಟ ವಾರ ಅಂತ ಎಲ್ಲ ನಿಮ್ಗೆ ಹೇಳಿದ್ದಾರೆ ಭಗವಂತ. ಯಾವ ವಾರ ಹೇಳಿಲ್ಲ, ಎಲ್ಲ ವಾರ ಒಳ್ಳೇದೇ, ಎಲ್ಲ ಕೆಲಸ ಒಳ್ಳೇದೇ, ಎಲ್ಲವೂ ಶುಭ ಅಂತ ಮಾಡಿರಿ. ಭಗವಂತ ಮೇಲೆ ಭಾರ ಹಾಕಿ ಮಾಡಿ ಅದು ಪಾಠಕ್ಕೆ ಆಗುತ್ತೆ, ಇಲ್ಲಂದರೆ ಆಗಲಿಲ್ಲ. ನೀವನ್ನೇನು ಕಟ್ಟಾಕಲ್ವಲ್ಲ, ಯಾಕೆ ಕೆಲಸ ಮಾಡಿಲ್ಲ ಅಂತ ಕಟ್ಟಾಕಲ್ಲ, ಯಾಕೆ ಆಗಲ್ಲ ಅಂತ ಯಾರು ಕೇಳಲ್ಲ. ಈಗ ನಾನು ಸಿನಿಮಾ ಮಾಡಂದ್ರೆ ಯಾಕೆ ಮಾಡಲಿಲ್ಲಪ್ಪ ನೀನಂತ ಕೇಳ್ತಾರೆ, ಯಾರು ಮಾಡಲ್ಲ, ಕೇಳಲ್ಲ.
ನಮ್ಮ ಕಲ್ಪನೆಗಳು ಅಷ್ಟೇ ನಮಗೆ. ಯಾಕಂದರೆ ನಾವು ಅದೇ ಹತ್ರ ಹುಣಸೆ ಕೃಷ್ಣಮೂರ್ತಿ ಅಪ್ಪಾಜಿದು ಹೇಳಿದೆ, ಮರ್ತುಬಿಟ್ಟೆ ನೋಡಿ, ನಮ್ದೆಲ್ಲ ಹೋಗ್ಬಿಡುತ್ತೆ ಟ್ರ್ಯಾಕು. ಅದ್ರಾಗ ಒಂದು ಡೈಲಾಗ್ ಇತ್ತು, ಅವಳು ದೊ ಅವ್ರ ತಂಗಿ ದೊಡ್ಡ ಶ್ರೀಮಂತಿಗೆ ಮದುವೆ ಮಾಡ್ಕೊಂಡಿರ್ತಾಳೆ, ಇವಳು ಸಾಧಾರಣ ಒಬ್ಬ ಕವಿನ ಮಾಡ್ಕೊಂಬಿಟ್ಟಿರ್ತಾಳೆ. ಇವತ್ತು ಕವಿ ಊರಾಗೆ ಕವಿ ಗೊತ್ತಲ್ಲ ನಿಮಗೆ, ಆ ರಸ ಅಲ್ಲಿ ಬಿಟ್ಟರೆ ಇನ್ನೊಂದು ಏನಿರಲ್ಲ, ಬಡವ ಏನಿರಲ್ಲ, ಮನೆಗೆ ಟೇಬಲ್ ಇರಲ್ಲ, ಚೇರ್ ಇರಲ್ಲ, ರೇಡಿಯೋ ಇರಲ್ಲ.
ಹೌದು.
ಅವಳ ಮನೆಗೆ ಹೋಗಿ ನೋಡಿ ಅವಳು ಆಳು ಕಾಳು ಜನ ನೋಡಿ ಅವಳಿಗೆ ಶಾಖ ಆಗ್ಬಿಡು ಮನೆಗೆ ಬರ್ತಾಳೆ. ಹೋಗಿ ಅವ್ರ ಹೆಸ್ರು ಹೇಳ್ಬಿಟ್ಟು, ಏ ನೀನು ಯಾಕಮ್ಮ ಇಷ್ಟಂತ ಚಿಂತೆ ಮಾಡ್ತೀಯ, ಬಾ ನಾನು ಲೋನ್ ಕೊಡಿಸ್ತೀನಿ ಅಂತ ಹೇಳ್ಬಿಟ್ಟು, ಇಂಥವ್ರು ಕವಿ ಇಂಥವ್ರು, ಅಯ್ಯೋ ಹೌದಾ ಬಾಮ್ಮ ಅಮ್ಮ ಬಾಮ್ಮ ತಗೊಂಡೋಗಮ್ಮ, ತಿಂಗಳ ತಿಂಗಳ ಕಟ್ರಮ್ಮ ನೀವು ಅಂತ ಹೇಳ್ಬಿಟ್ಟು ಕೊಟ್ಬಿಡ್ತಾರೆ. ತಂದು ಹಾಕಿ ನೋಡಿ, ಇದು ನನ್ನ ಮನೆಗೆ ಬಂದೆ ಯಾವ ಮನೆಗೆ ಬಂದೆ ಅಂತಾನೆ. ಅವ್ರ ಹೆಸರಿಟ್ಟು ಕರಿತಾನೆ. ಕರೆದಾಗ ಬಂದು ಏನು ರೀ ಅಂತ ಬರ್ತಾರೆ. ಏನಿದು ಯಾವ್ದು ನಮ್ಮನೇನಾ ಇದು, ಎಲ್ಲಿಂದ ತಂದೆ ಇದು? ನಿಮ್ಮ ಹೆಸರು ಹೇಳ್ದೆ ಕೊಟ್ಟರಿ ಲೋನು. ಅಯ್ಯೋ ಅಷ್ಟು ದೊಡ್ಡ ಮಹಾನ್ ಕವಿಯವರು, ಬನ್ನಿ ಮೇಡಮ್ ತಗೊಂಡೋಗಿ ಅಂತ ಕೊಟ್ಟರು. ನಾವು ತಿಂಗಳ ತಿಂಗಳು ಎಷ್ಟು ಕಟ್ಬೋದು ಅಂತ ದರ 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 ಎಳ್ಕೊಂಡು ಹೋಗಿ ಅಲ್ಲಿ ತೋರಿಸ್ತಾರೆ. ಹೊರಗಡೆಗೆ ಒಂದು ಕಿಟಕಿಯಲ್ಲಿ ತೋರಿಸ್ತೀವಿ ನಾವು ಶಾರ್ಟು. ಅಲ್ಲಿ ಒಬ್ಬನು ಹುಡುಗ ಕೈ ಇರಲ್ಲ, ಒಂದು ಕಾಲಿರಲ್ಲ, ಹಿಂಗೆ ಬಟ್ಟೆ ಇರಲ್ಲ, ಒಂದೇ ಒಂದು ಬಟ್ಟೆ ಹಾಕೊಂಡು ನಿಕ್ಕರ್ ಥರ ಹಾಕ್ಕೊಂಡಿರ್ತಾನೆ, ಹಿಂಗೆ ಕೋಲು ಇಟ್ಕೊಂಡಿರ್ತಾನೆ, ಊಟ ಎಲೆಯಲ್ಲಿ ಊಟ ಮಾಡ್ತಾಯಿರ್ತಾನೆ, ಪೇಪರ್ನಾಗ ಎಲೆಗೆ. ಮರ್ತ್ಬಿಟ್ಟಿದ್ದೀನಿ, ಎಪ್ಪತ್ತೈದರಲ್ಲಿ ಇದಾಗಿದ್ದು. ಊಟ ಮಾಡ್ತಾ ನೋಡಿ, ಅವ್ರಿಗಿಂತ ನಾವು ಚೆನ್ನಾಗಿದ್ದು, ಬಟ್ಟೆ ಇದೆ, ಇರೋಕೆ ಒಂದು ಚೂರು ಜಾಗ ಕೊಟ್ಟಾನೆ, ಒಂದು ತೊತ್ತು ಊಟ ಕೊಟ್ಟಾನೆ, ಅವ್ರು ನೋಡಿ ತೃಪ್ತಿ ಪಡೋದು ಕಲೀಲಿ ಅಂತ ಹೇಳಿ ಆ ಡೈಲಾಗ್ ನನಗೆ ಇವತ್ತಿಗೂ ಅದು ನನ್ನ ಹೃದಯದಲ್ಲಿ ಉಟ್ಕೊಂಡು ಇಷ್ಟೇ ಸರ್. ನಾನು ಒಂದು ಅಪ್ಪಾಜಿಗೆ ಹೇಳಿದೆ, ಅಪ್ಪಾಜಿ ಆ ಡೈಲಾಗ್ ನನಗೆ ತುಂಬ ಇನ್ಸ್ ಇದಾಯಿತು ಮನಸ್ಸಿಗೆ ಇದಾಯ್ತು. ಹೌದೇನ್ಲೇ ಅವರು ಯಾವಾಗಲೂ ಹಿಂಗೆ ಹೊಡೆಯೋರು ಸಿಗರೇಟ್. ಹ್ಞೂ ಯಾವರು ಬಳ್ಳಾರಿ. ಏ ನಾನು ಅಲ್ಲಿ ಕೊಪ್ಪಳದಲ್ಲಿ ಸಂಗೀತ ಕಲೆಗೆ ಹೋಗಿದ್ದೆ, ಪುಟ್ಟರಾಜ ಗವಾಯಿಗಳು ಗದಗಿನಲ್ಲಿ, ಅಲ್ಲಿ ಇದ್ರಂತೆ ಸರ್ ಅವರು, ಸಂಗೀತ ಕಲಿಬೇಕಂತ ಹೋಗಿದ್ರಂತೆ, ಸ್ವರಜ್ಞಾನಗಳು ಕಲಿಬೇಕಂತೇಳಿ. ಸೊ ಹಾಗಾಗಿ ಆ ಥರ ಅಂಥ ಮಹಾನ್ ಲೆಜೆಂಡ್ಗಳು ನೋಡಿ, ಇವ್ರನ್ನೂ ನಾವು ಮರೆತುಬಿಟ್ಟಿದ್ದೆ. ಸೊ ನೀವು ಜ್ಞಾಪಿಸಕ್ಕೆ ಅಂತಂತ ದೊಡ್ಡ ದೊಡ್ಡವರು ನಮಗೆ ಅವ್ರ ನೆರಳು ನಮ್ಮ ಮೇಲೆ ಇದೆ ಅಂತ ಅನಿಸ್ತತೆ.